ಇದು ಬರೀ 100 ರೂಪಾಯಿ ಇಲ್ಲ 104 ರೂಪಾಯಿ ಪೆಟ್ರೋಲ್ ರೇಟ್ ಐತೆ. 104 ರೂಪಾಯಿದಲ್ಲಿ 1 ಎಕರೆ ಹೊಡಿಬೋದು. ಇನ್ನೊಬ್ಬ ಕೂಲರ್ನ ನಾವು ಬೇಕಾದ ಅವಶ್ಯಕತೆ ಇಲ್ಲ ನಮ್ಗೆ. 20 ಜನ ಮಾಡೋ ಕೆಲಸನ ಒಂದೇ ಒಂದು ಟ್ರಬಲ್ ಮೂವರ್ ಮಾಡ್ತಾ ಇದೆ ಇದು.
2 ಅವರ್ ಯೂಸ್ ಮಾಡಿ 2 ಅವರ್ 1 ಅವರ್ ರೆಸ್ಟ್ ತಗೊಳ್ಳಿ. ಯೂಸ್ ಮಾಡ್ಕೊಂಡು ಒನ್ ಡೇ ಮಿನಿಮಮ್ ಆದ್ರೂ ರೆಸ್ಟ್ ತಗೋ.
ರೆಸ್ಟ್ ತಗೋಬಹುದು ಆರಾಮಾಗಿ. ನಮ್ ಸ್ವಂತ ಕಾರ್ಯಕ್ಕೆ ಯಾರೇ ಅಡಿಕೆ ಗಿಡ ಮಾಡಿರ್ಲಿ, ಅದರಲ್ಲಿ ಮೆಕ್ಕೆಜೋಳ ಅಂತ ಅಲ್ಲ ಮೇನು. ಆ 7 ಅಡಿ 8 ಅಡಿಗೆ ಯಾವುದೇ ಕಳೆ ಇರ್ಲಿ, ಪ್ರತಿಯೊಂದು ಅಡಿಕೆ ಗರಿ ಆಗಿರ್ಲಿ, ಅಡಿಕೆ ಮೊಟ್ಟೆ ಆಗಿರ್ಲಿ, ಪ್ರತಿಯೊಂದು ಪಿಚ್ಚಿಡಿ ಪಿಚ್ಚಿಡಿ ಆಗ್ತಾ ಇದೆ, ಕ್ಲೀನ್ ಆಗಿ ಆಗ್ತಾ ಇದೆ ಇದು. ಆಯ್ತಾ? ನಾವ್ ಹೇಳ್ತಿರೋದು ಏನಕ್ಕೋಸ್ಕರ ಗೊತ್ತಾ? ಇದು ನಾವೊಬ್ರೇ ಉದ್ಧಾರ ಆಗೋದಲ್ಲ, ನಮ್ ಕರ್ನಾಟಕದಾಗ್ಲಿ ನಮ್ಮೆಲ್ಲರ ಪ್ರತಿಯೊಬ್ಬ ರೈತರು ಉದ್ಧಾರ ಆಗ್ಬೇಕು.
ಇನ್ನೊಂದು
ಇದನ್ನ ಕೆಲಸನ ಎಷ್ಟು ಕಡಿಮೆ ಮಾಡ್ತಾ ಇದೆ. 500-600 ರೂಪಾಯಿ ಕೂಲಿ, 4 ಅವರ್ 5 ಅವರ್ ಕೆಲಸ ಮಾಡಿ 600 ರೂಪಾಯಿ ಕೂಲಿ ಕೇಳ್ತಾರೆ ಕೂಲರು.
ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಒಂದು ನಿಮಿಷ.
ಆಯ್ತಾ? ನೀವೇ ಒಬ್ರು ಇಳ್ಕೊಂಡ್ ಮಾಡಿದ್ರೆ ಒಂದ್ ಗಂಟೆಲಿ ಮಾಡ್ಬೋದು ಈ ಕೆಲಸನ.
ನಮಸ್ತೆ ಸ್ನೇಹಿತರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಮ್ಮಲ್ಲಿಗೆ ಶಿವಮೊಗ್ಗ ಜಿಲ್ಲೆಯಿಂದ ರೈತರು ಬಂದಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಕಾಟಿಕೆರೆ ಗ್ರಾಮಸ್ಥರು ಇವತ್ತು ನಮ್ಮಲ್ಲಿ stubble mower ನ ಪರ್ಚೇಸ್ ಮಾಡ್ಕೊಂತ ಇದ್ದಾರೆ. ಈಗ ಪ್ರಾತ್ಯಕ್ಷಿಕೆಯನ್ನು ನಿಮ್ಗೆ ಈಗ ರೈತರು ನೋಡೋರಿದ್ದಾರೆ, ಮತ್ತೆ ಅವ್ರ ಮುಖಾಂತರನೇ ಓಡಿಸಿ ಕೂಡ ನಿಮ್ಗೆ ಈಗ ತೋರಿಸ್ತಾ ಇದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲಾನು ಸ್ಟಬಲ್ ಮೂವರ್ಸ್ ಸ್ಟಾಕ್ಸ್ ತುಂಬಾ ಇದೆ. ನೀವು ರೈತರು ಯಾರ್ಯಾರು ಬುಕ್ ಮಾಡ್ಬೇಕು ಅಂತ ಇದ್ದೀರಿ ಅಥವಾ ಖುದ್ದಾಗಿ ಬಂದು ನೀವೇ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೊಳೋದು ಒಳ್ಳೇದು ಅಂತ ನಾನು ನನ್ನ ಅನಿಸಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಈಗ ರೈತರು ಬಂದಿದ್ದಾರೆ, ಕಾಟಿಕೆರೆ ರೈತರು. ಅವರಿಗೆ ಇವತ್ತು ನಾವು ಫೀಲ್ಡ್ ಅಲ್ಲೂ ಸಮೇತ ಒಂದು ಪ್ರಾತ್ಯಕ್ಷಿಕೆಯನ್ನ ತೋರಿಸೋರಿದೀವಿ. ನೋಡೋಣ ಬನ್ನಿ. ರೈತ ಬಂದವರೇ ನಮಸ್ತೆ. ಈಗ ನಮ್ಗೆ ಶಿವಮೊಗ್ಗದಿಂದ ಏನ್ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಅವ್ರ ಜೊತೆ ಅವರ ಸಹೋದರರಾದ ಪ್ರಭಾಕರ್ ಅವರು ಕೂಡ ನಮ್ ಜೊತೆಲಿದ್ದಾರೆ. ಅವ್ರನ್ನು ಅವ್ರಿಗೆ ಅವರು ಕೂಡ ಟೆಸ್ಟ್ ಡ್ರೈವ್ ನೋಡಿದ್ರು, ಯಾವ ರೀತಿ ಅನ್ನಿಸ್ತಾ ಅನ್ನೋದನ್ನ ಒಂದು ಅವರು ಮಾತಲ್ಲೇ ಕೇಳೋಣ ಬನ್ನಿ. ನಮಸ್ತೆ ಪ್ರಭಾಕರ್.
ನಮಸ್ತೆ ಸರ್. ಸರ್, ನನ್ನ ಹೆಸರು ಪ್ರಮೋದ್.
ಪ್ರಮೋದ್ ಅಂತ.
ಪ್ರಮೋದ್ ಸರ್. ಆಕ್ಚುಲಿ ಇದು ಮಿಷಿನ್ ನಾನು ಶಿವಮೊಗ್ಗದಿಂದ ಇದೇ ತರ ಒಂದು ರೀಲ್ಸ್ ಅಲ್ಲಿ ನೋಡಿ ಬಂದೆ, ತುಂಬಾ ಚೆನ್ನಾಗಿತ್ತು ಪರ್ಫಾರ್ಮೆನ್ಸು. ನಾವು ಯಂಗ್ಸ್ಟರ್ಸ್ ಇನ್ನು ನಾವು ಇದೆಲ್ಲ ಜಮೀನಿನ ಬಗ್ಗೆ ಎಲ್ಲ ನಮಗೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ನೋಡ್ತಾ ಇರೋದಕ್ಕೆ ಪರ್ಫಾರ್ಮೆನ್ಸ್ ಸೂಪರ್ ಆಗಿದೆ. ಆಮೇಲೆ ನಮ್ಗಿಂತ ಹೆಚ್ಚಾಗಿ ಇಲ್ಲಿರೋ 10 ಜನ ರೈತರು ಇದ್ದಾರೆ, 10 ಜನನು ಪಾಸ್ ಮಾಡಿದ್ದಾರೆ. ಇದು ನನ್ನ ಒಬ್ಬನ ರಿಸಲ್ಟ್ ಅಲ್ಲ, ನನಗೆ ನೋಡಿದ್ರೆ ಪರ್ಫಾರ್ಮೆನ್ಸ್ ಪಕ್ಕ ಇದೆ, ಚೆನ್ನಾಗಿ ಅನಿಸ್ತು. ಹಂಗಾಗಿ ಶಿವಮೊಗ್ಗದಿಂದ ಬಂದ್ಬಿಟ್ಟು ಇದಕ್ಕೆ ತಗೊಂಡೆ, ಚೆನ್ನಾಗಿದೆ, ಇದು ವರ್ತಿದೆ ಅನಿಸ್ತಾ ಇದೆ ನನಗೆ. ನನಗಿಂತ ಹೆಚ್ಚಾಗಿ ನಾನು ಇನ್ನೂ ಹೆಂಗೆ ಅಂದ್ರೆ ಸಣ್ಣ ಇಷ್ಟು ಜನ ಇವ್ರ ಅನುಭವದ ಮುಂದೆ ನಮ್ದೇನೂ ಇಲ್ಲ. ಇವರೆಲ್ಲರೂ ಹೇಳ್ತಾ ಇರೋದೆಲ್ಲ ರಿಸಲ್ಟ್ ಪಕ್ಕ ಅಂತಿದ್ದಾರೆ. ಅದಕ್ಕಿಂತ ಹೆಚ್ಚು ನಾವು ನೋಡಿದ್ವಿ, ಸೂಪರ್ ಆಗಿದೆ ಎಲ್ಲ. ಯಾಕಂದ್ರೆ ಇಷ್ಟು ಜನ ದೊಡ್ಡವಿದ್ಮೇಲೆ ನಾವೆಲ್ಲ ಹೇಳೋದೇನಿಲ್ಲ. ಯಾಕಂದ್ರೆ ನೀವು ಅನ್ನ ತಿಂದ್ರೆ ಅಷ್ಟು ಉಪ್ಪು ತಿಂದಿಲ್ಲ, ಓಕೆನಾ?
ಖಂಡಿತ ಭಾರಿ ಹೆಲ್ಪ್ ಆಗುತ್ತೆ.
ಸೂಪರ್ ಆಗಿದೆ ಪರ್ಫಾರ್ಮೆನ್ಸ್ ಎಲ್ಲ
ಏನು ಮಿಷನ್ ಇಂಪಾರ್ಟೆಂಟ್, ಸಣ್ಣ ಸಣ್ಣ ಪ್ಲೇಸ್ ಅಲ್ಲಿ ಆಗ್ತಕ್ಕಂಥ ಇಂಪಾರ್ಟೆಂಟ್ ನನಗೆ.
ಚೆನ್ನಾಗಿದೆ. ಖಂಡಿತವಾಗ್ಲೂ ಸರ್.
ಮ್ಯಾನ್ಯಲ್ ಮಾಡ್ಕೊಳ್ಳೋದು ಭಾರಿ ಒಳ್ಳೇದು.
ರೈತ ಬಂದ್ರು ಕೊಂಡ್ಕೊಳ್ಬೋದಾ?
ಮಿಷನ್ ಇಂದ ಬಹಳ ಹೆಲ್ಪ್ ಆಗುತ್ತೆ.
ರೈತ ಬಂದವರು ಇದನ್ನೆಲ್ಲ ಮಾಡ್ಕೊಬೋದು. ಈ ತರ ಹೊಸ ಹೊಸದಾಗಿ ಬಂದಿರೋದನ್ನೆಲ್ಲ ನೋಡಿ ತಗೊಬೋದು, ಖುಷಿ ಆಗುತ್ತೆ ಸರ್. Thank you sir, ನಮಗೊಂದು ಒಳ್ಳೆ ಮಿಷಿನ್ ಕೊಟ್ರಿ. Thank you so much sir.
ರೈತ ಬಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೊದ್ಲೆಲ್ಲ ನಾವು ನಮ್ಮ ಅಪ್ಪದ್ರ ಕಾಲದಲ್ಲಿ ಈ ಮೆಕ್ಕೆಜೋಳ ಕೊಯ್ದು ಹೊರಗ್ ಬಿಸಾಕ್ತಿದ್ವಿ.
9 ಅಡಿ
ಆದ್ರೆ ಇವಾಗ ಅದ್ರ ಫಲವತ್ತತೆ ಎಷ್ಟು ಅಂತ ಪ್ರತಿಯೊಬ್ಬ ರೈತರಿಗೂ ಗೊತ್ತಾಗ್ತಿದೆ. ಇದೇ ಮಲ್ಚಿಂಗ್ ಆಯ್ತು ಅಂದ್ರೆ, ಈಗ ನಾವು ಕಟ್ ಮಾಡ್ತಿದ್ವಲ್ಲ, ಇದೇ ತರ ಕಟ್ ಮಾಡಿದ್ರೆ ಅದು ಕೊಳತ್ಕೊಂಡು ನಾವು ಅಡಿಷನಲ್ ಆಗಿ ಎಕ್ಸ್ಟ್ರಾ ಗೊಬ್ಬರ ಹಾಕೋದ್ಕಿಂತ ಇದೇ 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 ಆಗ್ತದೆ, ನ್ಯಾಚುರಲ್ ಗೊಬ್ಬರ ಆಗ್ತಿದೆ ಇದು ಇವಾಗ ನಮ್ಗೆ. ಆಯ್ತಾ? ನಾವು ಟ್ರ್ಯಾಕ್ಟರ್ ಓಡ್ಸಕ್ ಹೋಯ್ತಂದ್ರೆ ಒಂದು ಗಂಟೆಗೆ ಒಂದು ಎಕರೆನೂ ಹೊಡಿಯಲ್ಲ ರೀ, 1,000 2,000 ರೂಪಾಯಿ ಟ್ರ್ಯಾಕ್ಟರ್ ಅವರು ಬಿಲ್ ಮಾಡ್ತಾರೆ ನಮಗೆ. ಆಯ್ತಾ? ಇದು ಬರೀ 100 ರೂಪಾಯಿ ಇಲ್ಲ 104 ರೂಪಾಯಿ ಪೆಟ್ರೋಲ್ ರೇಟ್ ಐತೆ. 104 ರೂಪಾಯಿದಲ್ಲಿ ಒಂದು ಎಕರೆ ಹೊಡಿಬೋದು. ಇನ್ನೊಬ್ಬ ಕೂಲರ್ನ ನಾವು ಬೇಕಾದ ಅವಶ್ಯಕತೆ ಇಲ್ಲ ನಮ್ಗೆ. 20 ಜನ ಮಾಡೋ ಕೆಲಸನ ಒಂದೇ ಒಂದು ಟ್ರಬಲ್ ಮೂವರ್ ಮಾಡ್ತಾ ಇದೆ ಇದು.
2 ಅವರ್ ಯೂಸ್ ಮಾಡಿ 2 ಅವರ್ 1 ಅವರ್ ಎಷ್ಟು ತಗೊಳ್ಳಿ, ಯೂಸ್ ಮಾಡ್ಕೊಂಡು ಒಂದೇ ಮಿನಿಮಮ್ ಅಂದ್ರೂ ಎಷ್ಟು ತಗೋ.
ಅವ್ರು ರೆಸ್ಟ್ ತಗೋಬಹುದು ಆರಾಮಾಗಿ. ನಮ್ ಸ್ವಂತ ಕಾರ್ಯಕ್ಕೆ ಯಾರೇ ಅಡಿಕೆ ಗಿಡ ಮಾಡಿರ್ಲಿ, ಅದ್ರಲ್ಲಿ ಮೆಕ್ಕೆಜೋಳ ಅಂತ ಅಲ್ಲ ಮೇಯ್ನು. ಆ 7 ಅಡಿ 8 ಅಡಿಗೆ ಯಾವುದೇ ಕಳೆ ಇರ್ಲಿ, ಪ್ರತಿಯೊಂದು ಅಡಿಕೆ ಗರಿ ಆಗಿರ್ಲಿ, ಅಡಿಕೆ ಮೊಟ್ಟೆ ಆಗಿರ್ಲಿ, ಪ್ರತಿಯೊಂದು ಪಿಚ್ಚಿಡಿ ಪಿಚ್ಚಿಡಿ ಆಗ್ತಾ ಇದೆ, ಕ್ಲೀನ್ ಆಗಿ ಆಗ್ತಾ ಇದೆ ಇದು. ಆಯ್ತಾ? ನಾವ್ ಹೇಳ್ತಿರೋದು ಏನಕ್ಕೋಸ್ಕರ ಗೊತ್ತಾ? ಇದು ನಾವೊಬ್ರೇ ಉದ್ಧಾರ ಆಗೋದಲ್ಲ, ನಮ್ ಕರ್ನಾಟಕದಾಗ್ಲಿ ನಮ್ಮೆಲ್ಲರ ಪ್ರತಿಯೊಬ್ಬ ರೈತರು ಉದ್ಧಾರ ಆಗ್ಬೇಕು.
ಇನ್ನೊಂದು
ಇದನ್ನ ನಾವು ಯಾವ್ದೋ ಒಂದು ಪ್ರಮೋಟ್ ಮೀಟು ಮಾಡ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಎಲ್ಲರಿಗೂ ಹೇಳ್ತಾ ಇರೋದೇನು ಗೊತ್ತಾ, ಪ್ರಮೋಷನ್ ಮಾಡ್ತಾ ಇಲ್ಲ. ನಮ್ಗೇನ್ ಕಂಪ್ನಿಯವ್ರು ಬಂದು ನಮ್ಗೇನ್ ತಿರೋ ಸಂಬಳ ಕೊಡಲ್ಲ. ನಮ್ ಕೆಲ್ಸನ ಎಷ್ಟು ಕಡಿಮೆ ಮಾಡ್ತಾ ಇದೆ. 500-600 ರೂಪಾಯಿ ಕೂಲಿ, 4 ಅವರ್ 5 ಅವರ್ ಕೆಲಸ ಮಾಡಿ 600 ರೂಪಾಯಿ ಕೂಲಿ ಕೇಳ್ತಾರೆ ಕೂಲರು.
ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ
ಆಯ್ತಾ? ನೀವೇ ಒಬ್ರು ನಿಂತ್ಕೊಂಡ್ ಮಾಡಿದ್ರೆ ಒಂದ್ ಗಂಟೆಲಿ ಮಾಡ್ಬೋದು ಈ ಕೆಲ್ಸನ.
ಒಂದ್ ಪ್ಲಸ್ ಪಾಯಿಂಟ್ ಅಂದ್ರೆ ನಾವು ಈಗ ಪೈಪ್ ಲೈನ್ ಓಡಿಸಿದ್ವಿ ಗೊತ್ತಾ, ಹಿಂಗೆ 8 ಅಡಿಗೆ 8 ಅಡಿ ಪೈಪ್ ಲೈನ್ ಓಡಿಸ್ಕೊಂಡಿರ್ತೀವಿ. ಈ ಕಡೆ 4 ಅಡಿ ಇದೆ, ಈ ಕಡೆ 4 ಅಡಿ ಇದೆ. ಯಾವ ಟ್ರ್ಯಾಕ್ಟರ್ ವರ್ಕ್ ಮಾಡಲ್ಲ.
ಮಾಡಲ್ಲ,
ಅದಕ್ಕೆ ಒಬ್ಬ ಕೊಟ್ಟರೆ ನಾನು ಇವಾಗ ಹೆಚ್ಚು ಕಮ್ಮಿ 9 ಜನ ಇಟ್ಟಿದ್ದೀನಿ, 4 ಲೈನ್ ಇದೆ ನನಗೆ. 4 ಲೈನ್ಗೆ ಮಿಷನ್ ಹಿಂಗೆ ಬರ್ತದೆ, ಯಾವುದೇ ಟ್ರ್ಯಾಕ್ಟರ್ ನಿಂಗೆ ಹೊಡೆಯಕ್ಕೆ ಬರಲ್ಲ. ಯಾಕೆ ಹೇಳಿ, ಅಲ್ಲಿ ಪೈಪ್ ಇದಾವೆ, ಪೈಪ್ ಇದೆ, ಇದು ಯೂಸ್ ಮಾಡ್ಕೋಬಹುದು, 100% ಯೂಸ್ ಮಾಡ್ಕೋಬಹುದು ಇದನ್ನ.
ಅಡ್ಡ ಇರುತ್ತೆ ಪೈಪ್ ಲೈನ್.
ಅಲ್ಲಿ ಬಿಟ್ಟಿದ್ದು ಗ್ಯಾಪ್ ಬಿಟ್ಟಿದ್ವಲ್ಲ, ಬ್ಯಾಗ್ ಎಲ್ಲ ಒಂದ ನೋಡಿ ಗ್ಯಾಪ್ ಬಿಟ್ಟಿರೋದು ಇಷ್ಟತ್ರ ಮೊಳಕೆ ಬಂದಿದಾವೆ. ಅದನ್ನ ತೆಗ್ಸ್ಬೇಕಪ್ಪ ಅಂದ್ರೆ 50 ಗಿಡ ಇದಾವೆ, ಅವ್ನು ತೆಗ್ಸಕ್ಕಾಗಲ್ಲ. ಇದು ಆರಾಮಾಗಿ ಹೋಗುತ್ತಲ್ಲ, 4 ಅಡಿ ಬರ್ತಿದೆ, ಎಷ್ಟು ಅಡಿ ಬರ್ತಿದೆ ನೋಡಿ.
7 ಅಡಿ ಬರುತ್ತೆ.
ನಮಗೆ 4 ಅಡಿ ಗ್ಯಾಪ್ ಇರುತ್ತೆ, 2 ಅಡಿಗೆ ಪೈಪ್ ಎತ್ಕೊಂಡು ಪಕ್ಕದಲ್ಲಿ ಹೋಗ್ಬೋದು. ಮೈನ್ ಪ್ಲಸ್ ಪಾಯಿಂಟ್ ಅಂತಂದ್ರೆ ನಮ್ಗೆ ಇದಕ್ಕೆ ಯೂಸ್ ಆಗುತ್ತೆ, ಭಾರಿ ಒಳ್ಳೆ ಯೂಸ್ ಆಗುತ್ತೆ ಇದರಿಂದ. ನಾನು ಇವ್ನು ತಗೊಂಡೋಗಿರೋ ಮಿಷನ್ ಮನ್ ತಗೊಂಡೋಗ್ಬೇಕು ಅನ್ಕೊಂಡಿದ್ದೆ, ಒಬ್ಬನ್ ಒಡ್ಸ್ಬೇಕಪ್ಪ ಅಂದ್ರೂ ಕೂಡ 500 ರೂಪಾಯಿ ಯಾರು ಬರಲ್ಲ. 500 ರೂಪಾಯಿ ಬಂದ್ರು ಕೂಡ 10 ಗಿಡ ಮಾಡಕ್ಕಾಗಲ್ಲ ರೀ. 100% ಯೂಸ್ ಆಗುತ್ತೆ.
ರೈತ ಬಾಂಧವರೇ, ಈಗಾಗಲೇ ನೀವೆಲ್ಲ ಪ್ರಾತ್ಯಕ್ಷಿಕೆಯನ್ನೆಲ್ಲ ನೋಡಿದ್ರಿ. ಇದೇ ರೀತಿಯ ಹೆಚ್ಚಿನ ವಿವರಗಳಿಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನು ಪ್ರೋತ್ಸಾಹ ಮಾಡಿ. ಮತ್ತು ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಸೇಲ್ಸ್ ಅಂಡ್ ಸರ್ವಿಸ್ ಕಡೆಯಿಂದನೂ ನಿಮ್ಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದೀವಿ.